ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ವಿವರಣೆಯನ್ನು ಗ್ರಂಥಕಾರರು ತಿಳಿಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ಅನುಭವ ಶಿಷ್ಯನಿಗೆ ಆದಾಗ ಅವನು ಯಾವ ಅನುಭವವನ್ನು ಹೊಂದುತ್ತಾನೆ, ಅವನ ಅನುಭವ ಹೇಗಿರುತ್ತದೆ ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ಚಿತ್ತವೃತ್ತಿ ಎಂಬಂತಹ ಶಬ್ದವನ್ನು ಕೊನೆಯಲ್ಲಿ ಹೇಳಿದ್ದರು. ಅದರ ವಿವರಣೆಯನ್ನು ನಾವು ಒಂದು ಗದ್ದೆಗೆ ನೀರನ್ನು ಹಾಯಿಸುವಂತಹ ಉದಾಹರಣೆಯೊಂದಿಗೆ ಚಿತ್ತವೃತ್ತಿಯ ವಿವರಣೆಯನ್ನು ನೋಡಿದ್ದೇವೆ. ಈಗ ಮುಂದೆ ಆ ಚಿತ್ತವೃತ್ತಿ ಹೇಗೆ ಲಯವನ್ನು ಹೊಂದತ್ತೆ ಎಂಬಂತಹ ವಿವರಣೆಯನ್ನು ಹೇಳ್ತಾರೆ. ಗ್ರಂಥಭಾಗ ಹೀಗಿದೆ. ಸಾತು ಚಿತ್ ಪ್ರತಿಬಿಂಬ ಸಹಿತಾ ಸತಿ ಪ್ರತ್ಯಗಭಿನ್ನಂ ಅಜ್ಞಾತಂ ಪರಂಬ್ರಹ್ಮ ವಿಷಯೀಕೃತ್ಯ ತದ್ಗತ ಅಜ್ಞಾನಮೇವ ಬಾಧತೆ. ತದಾ ಪಟಕಾರಣ ತಂತುದಾಹೆ ಪಟದಾಹವತ್ ಅಖಿಲ ಕಾರಣೇ ಅಜ್ಞಾನೇ ಬಾಧಿತೆ ಸತಿ ತತ್ಕಾರ್ಯಸ್ಯ ಅಖಿಲಸ್ಯ ಬಾಧಿತತ್ವಾತ್ ತದಂತರ್ಭೂತ ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಅಪಿ ಬಾಧಿತಾ ಭವತಿ. ಸಾತು, ಸಾತು ಅಂದರೆ ಆ ಚಿತ್ತವೃತ್ತಿಯಾದರೋ, ಹಿಂದೆ ಹೇಳಿದಂತಹ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಯಾವ ಅನುಭವಾತ್ಮಕವಾದಂತಹ ಚಿತ್ತವೃತ್ತಿ ಇದೆಯೋ ಆ ಚಿತ್ತವೃತ್ತಿಯು ಏನು ಮಾಡುತ್ತೆ ಅಂದರೆ ಚಿತ್ ಪ್ರತಿಬಿಂಬ ಸಹಿತಾ ಸತಿ ಪ್ರತ್ಯಗಮಿನ್ನಂ ಅಜ್ಞಾನಂ ಪರಂಬ್ರಹ್ಮ ವಿಷಯೀಕೃತ್ಯ. ಆ ಕೊನೆಯ ಚಿತ್ತವೃತ್ತಿಗೆ ವಿಷಯ ಯಾವುದು ಅಂದರೆ ಹೇಗೆ ಬಾಹ್ಯವಾದಂತಹ ಚಿತ್ತವೃತ್ತಿಗೆ ಕೊಡಪಾನವೋ ಅಥವಾ ಒಂದು ಪೆನ್ನೋ ಒಂದು ಪುಸ್ತಕವೋ ವಿಷಯವೋ, ಹಾಗೆ ಆ ಅಖಂಡಾಕಾರವಾದಂತಹ ಯಾವ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅನುಭವಾತ್ಮಕವಾದಂತಹ ಚಿತ್ತವೃತ್ತಿ ಉಂಟಾಗತ್ತೋ ಆ ಚಿತ್ತವೃತ್ತಿ ಏನು ಮಾಡುತ್ತೆ ಅಂದರೆ ಪ್ರತಿಬಿಂಬ ಸಹಿತ ಸತಿ, ಇದನ್ನು ಹಿಂದೆ ವಿವರಣೆ ಮಾಡಿದ್ದೇನೆ, ಅದಕ್ಕೆ ಇಲ್ಲಿ ತುಂಬ ವಿವರಣೆ ಮಾಡೋದಿಲ್ಲ. ನಮ್ಮ ಅಂತಃಕರಣ ಹೊರಗೆ ಹೋಗಿ ಹೊರಗಿನ ಪದಾರ್ಥದ ಆಕಾರವನ್ನು ಪಡೆದು ಪುನಃ ಅಂತಃಕರಣಕ್ಕೆ ಬಂದು ಸೇರಿ ಅಲ್ಲಿ ಆತ್ಮನ ಪ್ರತಿಬಿಂಬ ಉಂಟಾಗತ್ತೆ. ಆ ಪ್ರತಿಬಿಂಬದಲ್ಲಿ ಇದರ ಜ್ಞಾನ ನಮಗುಂಟಾಗತ್ತೆ ಅಂತ ವೇದಾಂತ ಪರಿಭಾಷಾದಿಗಳಲ್ಲಿ ವಿಷಯ ಜ್ಞಾನ ಹೇಗಾಗತ್ತೆ, ವಿಷಯ ಪ್ರತ್ಯಕ್ಷ ಹೇಗಾಗತ್ತೆ ಅಂತ ವಿವರಿಸಿದ್ದಾರೆ. ಅಂತಃಕರಣ ಅಂದರೆ ಒಂದು ತೇಜಸ್ಸಿನ ರೂಪವಾದದ್ದು. ಆ ತೇಜಸ್ಸು ಒಳಗಿರುವಂತಹ ಅಂತಃಕರಣ ಕಣ್ಣಿನ ಮೂಲಕ ಹೊರಗೆ ಬಂದು ಯಾವ ವಸ್ತುವನ್ನು ನಾವು ನೋಡ್ತೇವೋ ಆ ವಸ್ತುವಿನ ಆಕಾರವನ್ನೇ ಪಡೆಯುತ್ತೆ. ಹೇಗೆಯೇ ನೀರು ಗದ್ದೆಗೆ ಹೋಗಿ ಗದ್ದೆಯ ಚೌಕಾಕಾರವೋ ಆಯತಾಕಾರವೋ ತ್ರಿಕೋಣಾಕಾರವೋ ಷಟ್ಕೋನವೋ ಆ ಆಕಾರವನ್ನು ಪಡೆಯುತ್ತೋ ಹಾಗೆ ನಮ್ಮ ಈ ಅಂತಃಕರಣವೂ ಕೂಡ ವಿಷಯ ದೇಶವನ್ನು, ಅಂದರೆ ಕೊಡಪಾನವೋ ಬಟ್ಟೆಯೋ ವಸ್ತುವೋ ಆ ಒಂದು ದೇಶವನ್ನು ಸೇರಿ ಅಲ್ಲಿಯ ಆಕಾರವನ್ನು ಪಡೆಯುತ್ತೆ. ಗೋಲಾಕಾರವಾದರೆ ಗೋಲಾಕಾರವಾಗಿ ಅಂತಃಕರಣ ಪರಿಣಾಮವನ್ನು ಹೊಂದುತ್ತೆ. ಚೌಕಾಕಾರ ವಸ್ತುವಿದ್ದರೆ ಚೌಕಾಕಾರವಾಗಿ ಅಂತಃಕರಣ ಪರಿಣಾಮವನ್ನು ಹೊಂದುತ್ತೆ. ಆ ಅಂತಃಕರಣ ಪುನಃ ಒಳಗೆ ಬಂದು ಆ ಅಂತಃಕರಣದಲ್ಲಿ ಆತ್ಮನ ಪ್ರತಿಬಿಂಬವಾಗತ್ತೆ, ಚೈತನ್ಯದ ಪ್ರತಿಬಿಂಬವಾಗತ್ತೆ. ಯಾವಾಗ ಆತ್ಮನ ಪ್ರತಿಬಿಂಬ ಅಂತಃಕರಣದಲ್ಲಿ ಆಗತ್ತೋ ಆಗ ಆ ಜ್ಞಾನ ಆಗತ್ತೆ ನಮಗೆ ಅಂತ ಶಾಸ್ತ್ರ ಪ್ರಕ್ರಿಯೆ. ಇದು ಘಟ, ಈ ಕೊಡಪಾನವನ್ನು ನಾನು ತಿಳಿದುಕೊಂಡಿದ್ದೇನೆ, ಈ ಪೆನ್ನನ್ನು ನಾನು ತಿಳಿದುಕೊಂಡಿದ್ದೇನೆ, ಈ ಪುಸ್ತಕವನ್ನು ನಾನು ತಿಳಿದುಕೊಂಡಿದ್ದೇನೆ ಎಂಬ ಪುಸ್ತಕದ, ಪೆನ್ನ ಅಥವಾ ಕೊಡಪಾನದ ಯಾವ ಅರಿವು ನಮಗೆ ಉಂಟಾಗತ್ತೋ ಆ ಅರಿವು ಉಂಟಾಗಲಿಕ್ಕೆ ಇಷ್ಟು ಪ್ರಕ್ರಿಯೆ ಆಗಬೇಕು. ತೇಜೋರೂಪವಾದ ಅಂತಃಕರಣ ನಮ್ಮ ಇಂದ್ರಿಯದ ಮೂಲಕ ಹೊರಗೆ ಹೋಗಬೇಕು, ಅಲ್ಲಿ ಆಕಾರವನ್ನು ಪಡ್ಕೊಳ್ಬೇಕು, ಪುನಃ ಅದು ಒಳಗೆ ಬರಬೇಕು, ಆ ಅಂತಃಕರಣದಲ್ಲಿ ಆತ್ಮನ ಪ್ರತಿಬಿಂಬವಾಗಬೇಕು. ಇಷ್ಟೆಲ್ಲ ಆದಾಗ ಮಾತ್ರ ನಮಗೆ ಈ ಹೊರಗಿನ ಪ್ರಪಂಚದ ವಸ್ತುಗಳ ಜ್ಞಾನವಾಗತ್ತೆ. ಹಾಗೆ ಇಲ್ಲಿ ಈ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅನುಭವವಾಗುವಂತಹ ಸಂದರ್ಭದಲ್ಲಿ ಸಾತು ಚಿತ್ಪ್ರತಿಬಿಂಬ ಸಹಿತ ಸತಿ, ಅಲ್ಲಿ ಯಾವುದು ವಿಷಯ? ಹೇಗೆ ಹೊರಗಿನ ಬಾಹ್ಯ ವಿಷಯಗಳಿಗೆ ಅಂತಃಕರಣಕ್ಕೆ ಕೊಡಪಾನವೋ ಪೆನ್ನೋ ಪುಸ್ತಕವೋ ವಿಷಯವೋ, ಹಾಗೆ ಈ ಆತ್ಮನ ಅನುಭವಕ್ಕೆ ವಿಷಯ ಯಾವುದು? ಬೇರೆ ಯಾವುದೋ ವಿಷಯವಲ್ಲ, ಆತ್ಮವೇ ವಿಷಯ. ವಿಷಯವಾದ ಆತ್ಮ ಹೇಗಿದೆ ಅಂದರೆ ವೇದಾಂತದಲ್ಲಿ ಬ್ರಹ್ಮವನ್ನು ಎರಡು ರೀತಿಯಲ್ಲಿ ಹೇಳಿದ್ದಾರೆ. ಸಗುಣ ಬ್ರಹ್ಮ ಮತ್ತು ನಿರ್ಗುಣ ಬ್ರಹ್ಮ, ಪರಬ್ರಹ್ಮ ಮತ್ತು ಅಪರಬ್ರಹ್ಮ ಎಂಬುದಾಗಿ ಕರೀತಾರೆ. ಸಗುಣ ಬ್ರಹ್ಮ ಅಂದರೆ ಏನು? ಮಾಯಾಶಬಲಿತವಾದ ಬ್ರಹ್ಮ.
ಮಾಯೆಯೊಂದಿಗೆ ಸಹಿತನಾದ ಬ್ರಹ್ಮ, ಇದಕ್ಕೆ ಪರಬ್ರಹ್ಮ ಅಂತ ಕರೀತಾರೆ. ಆ ಪರಬ್ರಹ್ಮನನ್ನು, ಸಗುಣ ಬ್ರಹ್ಮನನ್ನು ವಿಷಯವನ್ನಾಗಿ ಮಾಡಿಕೊಳ್ಳುತ್ತೆ ಅಂತಃಕರಣ. ಹೇಗೆ ಘಟಪಟಾದಿಗಳನ್ನು, ವಸ್ತುವನ್ನು ಅಂತಃಕರಣ ವಿಷಯವನ್ನಾಗಿ ಮಾಡಿಕೊಳ್ಳತ್ತೋ ಹಾಗೆ ಇಲ್ಲೂ ಕೂಡ ಈ ಒಂದು ಪರಬ್ರಹ್ಮವನ್ನು ಆ ಚಿತ್ಪ್ರತಿಬಿಂಬ ವಿಷಯವನ್ನಾಗಿ ಮಾಡಿಕೊಳ್ಳುತ್ತೆ. ಪರಂಬ್ರಹ್ಮ ವಿಷಯೀಕೃತ್ಯ ಅಂತ ಹೇಳಿದ್ದಾರೆ. ಅದು ಹೇಗಿದೆ? ಆ ಅಂತಃಕರಣ ಪರಬ್ರಹ್ಮನನ್ನು ವಿಷಯ ಮಾಡಿಕೊಂಡಿದೆ. ಎಲ್ಲಿ? ಆತ್ಮನಲ್ಲಿ. ಅದನ್ನೇ ಹೇಳ್ತಾರೆ ಚಿತ್ ಪ್ರತಿಬಿಂಬ ಸಹಿತ. ಚಿತ್ ಅಂದರೆ ಚೈತನ್ಯ, ಚೈತನ್ಯದಲ್ಲಿ ಪ್ರತಿಬಿಂಬಿತವಾದಂಥದ್ದು. ಪ್ರತ್ಯಕ್ ಅಭಿನ್ನಂ ಮತ್ತೊಂದು ವಿಷಯ. ಆ ಚೈತನ್ಯ ಬೇರೆ ಯಾರದ್ದೋ ಚೈತನ್ಯವಲ್ಲ, ತನ್ನ ಚೈತನ್ಯದಲ್ಲಿ ಅದರ ಪ್ರತಿಬಿಂಬವಾದರೆ ನನಗೆ ಜ್ಞಾನವಾಗತ್ತೆ. ನನಗೆ ಉಂಟಾದ ಜ್ಞಾನ ಇನ್ನೊಬ್ಬನಿಗೆ ಆಗೋದಿಲ್ಲ. ಏಕೆ? ಅವನ ಅಂತಃಕರಣ ಬೇರೆ, ಅವನ ಇನ್ನೊಬ್ಬನ ಅಂತಃಕರಣ ಬೇರೆ. ಅಲ್ಲಿ ನನ್ನ ಅಂತಃಕರಣದಲ್ಲಿ ಆ ಚಿತ್ ಪ್ರತಿಬಿಂಬ ಬಿದ್ದಾಗ ಅದರ ಜ್ಞಾನ ಉಂಟಾಗತ್ತೆ. ಅದನ್ನೇ ಹೇಳಿದ್ದಾರೆ ಪ್ರತ್ಯಗಭಿನ್ನಂ, ಒಳಗಿರುವಂತಹ, ಪ್ರತ್ಯಕ್ ಅಂದರೆ ಒಳಗೆ ಅಂತ ಅರ್ಥ, ಒಳಗಿರುವಂತಹ ಆ ಪರಮಾತ್ಮನಿಗಿಂತಲೂ ಬೇರೆ ಎಲ್ಲದೇ ಇರುವಂತಹ ಯಾವ ಚೈತನ್ಯ ಇದೆಯೋ ಆ ಚೈತನ್ಯದಲ್ಲಿ ಈ ಒಂದು ವಿಷಯದ ಪ್ರತಿಬಿಂಬ ಉಂಟಾಗತ್ತೆ. ಯಾವ ವಿಷಯದ ಪ್ರತಿಬಿಂಬ? ಪರಬ್ರಹ್ಮ ಎಂಬಂತಹ ವಿಷಯದ ಪ್ರತಿಬಿಂಬ, ಸಗುಣ ಬ್ರಹ್ಮದ ಪ್ರತಿಬಿಂಬ ಉಂಟಾಗತ್ತೆ. ಅಭಿನ್ನಂ ಅಜ್ಞಾನಂ ಅಜ್ಞಾತಂ ಪರಂಬ್ರಹ್ಮ ವಿಷಯೀಕೃತ್ಯ. ಈಗ ವಿಷಯ ಆಗೋದು ಅಂದ್ರೇನು? ಮೊದಲು ಯಾವುದನ್ನು ನಾವು ತಿಳ್ಕೊಳ್ಳಿಲ್ವೋ ಅದನ್ನು ತಿಳ್ಕೊಳ್ಳೋದಕ್ಕೆ ವಿಷಯವನ್ನು ತಿಳ್ಕೊಳ್ಳೋದು ಅಂತ ಹೇಳ್ತೇವೆ. ಒಂದು ಪೆನ್ನು ನಮಗೆ ಗೊತ್ತಿರಲಿಲ್ಲ, ಆ ಪೆನ್ನನ್ನು ನಮ್ಮ ಕಣ್ಣು ಎದುರಿಗೆ ಹಿಡಿದಾಗ ಹಿಂದೆ ಹೇಳಿದಂತೆ ಅದರ ಜ್ಞಾನ ನಮಗುಂಟಾಗತ್ತೆ. ಇಲ್ಲಿಯವರೆಗೆ ನಮಗೆ ಈ ಪರಬ್ರಹ್ಮ ಅಂದರೆ ಯಾರು ಅಂತ ಗೊತ್ತಿರಲಿಲ್ಲ. ಪರಬ್ರಹ್ಮದ ಕುರಿತಾದಂತಹ ಅಜ್ಞಾನ ನಮಗಿತ್ತು. ಆ ಅಜ್ಞಾನ ಈಗ ನಾಶವಾಗಿದೆ. ಯಾವ ವಾಕ್ಯದಿಂದ? ಈ ಹಿಂದೆ ಹೇಳಿದಂತಹ ರೀತಿಯಲ್ಲಿ ತತ್ವಮಸಿ ಎಂಬಂತಹ ಮಹಾವಾಕ್ಯದಿಂದ ಇವನು ಆ ಪರಬ್ರಹ್ಮನನ್ನು ತಾನೇ ಆಗಿದ್ದೇನೆ ಅಂತ ಯಾವಾಗ ತಿಳ್ಕೊಳ್ತಾನೋ ಆಗ ಪರಬ್ರಹ್ಮನ ಕುರಿತಾದಂತಹ ಅಜ್ಞಾನ ಹೊರಟೋಗತ್ತೆ. ಪರಬ್ರಹ್ಮನ ಕುರಿತಾದಂತಹ ಅಜ್ಞಾನ ಹೊರಟು ಹೋಗಿ ಆ ಪರಬ್ರಹ್ಮನ ಕುರಿತಾದಂತಹ ಜ್ಞಾನ ಉಂಟಾಗತ್ತೆ. ಅದನ್ನೇ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಜ್ಞಾತಂ ಪರಂಬ್ರಹ್ಮ ವಿಷಯೀಕೃತ್ಯ ತದ್ಗತ ಅಜ್ಞಾನಮೇವ ಬಾಧತೆ. ತದ್ಗತ ಅಂದರೆ ಆ ಅಂತಃಕರಣಕ್ಕೆ ಸಂಬಂಧಪಟ್ಟಂತೆ ಇವನಿಗೆ ಪರಂಬ್ರಹ್ಮ ವಸ್ತು ಯಾವುದು ಎಂಬಂತಹ ಜ್ಞಾನ ಇರಲಿಲ್ಲ. ಆ ಜ್ಞಾನ ಈಗ ಉಂಟಾಯಿತು ಅಂದರೆ ಅದರ ಅಜ್ಞಾನ ಹೊರಟೋಯಿತು. ಅದನ್ನೇ ಹೇಳ್ತಾ ಇದ್ದಾರೆ, ಅಜ್ಞಾನಮೇವ ಬಾಧತೆ, ಆ ಅಜ್ಞಾನವನ್ನು ಬಾಧಿಸುತ್ತದೆ. ಈಗೇನಾಯಿತು? ಆ ಅಜ್ಞಾನ ಹೊರಟು ಹೋದ ಮೇಲೆ ತದಾ ಪಟಕಾರಣ ತಂತುದಾಹೇ ಪಟದಾಹವತ್. ಪಟಕಾರಣ ತಂತುದಾಹೆ ಪಟದಾಹವತ್ ಅಂತ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಪಟ ಅಂದರೆ ಬಟ್ಟೆ. ಈ ಬಟ್ಟೆಗಳಿಗೆ ಕಾರಣ ಯಾವುದು? ನೂಲು. ನೂಲು ಸುಟ್ಟು ಹೋಯಿತು ಅಂತ ಇಟ್ಕೊಳ್ಳೋಣ. ನೂಲು ಸುಟ್ಟು ಹೋದರೆ ಈ ಬಟ್ಟೆ ಉಳಿಯುತ್ತಾ? ಖಂಡಿತವಾಗಿ ಉಳಿಯೋದಿಲ್ಲ. ಬಟ್ಟೆ ಸುಟ್ಟು ಹೋಗುತ್ತೆ, ಬಟ್ಟೆ ನಾಶವಾಗತ್ತೆ. ಕಾರಣವೇ ಇಲ್ಲದೇ ಇದ್ದರೆ ಕಾರ್ಯ ಇರಲಿಕ್ಕೆ ಹೇಗೆ ಸಾಧ್ಯ? ಬಟ್ಟೆಗೆ ಕಾರಣವಾದಂತಹ ನೂಲುಗಳು ನಾಶವಾದಾಗ ಬಟ್ಟೆ ಹೇಗೆ ನಾಶವಾಗತ್ತೋ ಹಾಗೆ ಅಂತ ಉದಾಹರಣೆಯೊಂದಿಗೆ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ತದಾ ಪಟಕಾರಣ ತಂತುದಾಹೇ ಪಟದಾಹವತ್. ಬಟ್ಟೆಗೆ ಕಾರಣವಾದಂತಹ ನೂಲು ಸುಟ್ಟು ಹೋದಾಗ ಹೇಗೆ ಬಟ್ಟೆ ಸುಟ್ಟು ಹೋಗಿ ಬಟ್ಟೆ ನಾಶವಾಗತ್ತೋ ಹಾಗೆಯೇ ಈ ಪ್ರಪಂಚಕ್ಕೆಲ್ಲ ಕಾರಣ ಯಾವುದು? ಪ್ರಪಂಚ ಇದೆ ಅಂತ ನಮಗೆ ತೋರ್ತಾ ಇರೋದು ಏಕಾಗಿ? ಅಜ್ಞಾನ ಇರುವುದರಿಂದ. ಅದನ್ನೇ ಹೇಳ್ತಾರೆ, ಅಖಿಲ ಕಾರಣೇ ಅಜ್ಞಾನೇ. ಆ ಅಜ್ಞಾನಕ್ಕೆ ಒಂದು ವಿಶೇಷತೆ ಇದೆ, ವಿಶೇಷಣವಿದೆ. ಏನು? ಅಖಿಲ ಕಾರಣ. ಈ ಎಲ್ಲದಕ್ಕೂ ಕಾರಣ ಯಾವುದು? ನಮ್ಮ ಈ ಬಂಧನಕ್ಕೆ, ನಮಗೆ ಈ ಪ್ರಪಂಚ ಇದೆ ಎಂಬ ಅರಿವಿಗೆ ಕಾರಣ ಯಾವುದು? ಬೇರೆ ಯಾವುದು ಅಲ್ಲ, ಅಜ್ಞಾನ. ಅದನ್ನೇ ಹೇಳ್ತಾರೆ, ಅಖಿಲ ಕಾರಣೇ ಅಜ್ಞಾನೇ ಬಾಧಿತೇ ಸತಿ. ಎಲ್ಲದಕ್ಕೂ ಕಾರಣವಾದಂತಹ ಅಜ್ಞಾನವೇ ನಾಶವಾದಾಗ ಏನಾಗತ್ತೆ? ತತ್ಕಾರ್ಯಸ್ಯ ಅಖಿಲಸ್ಯ ಬಾಧಿತತ್ವಾತ್. ಆ ಅಜ್ಞಾನದ ಕಾರ್ಯವಾದಂತಹ ಈ ಎಲ್ಲ ಪ್ರಪಂಚವು, ಅಖಿಲ ಅಂದರೆ ಎಲ್ಲವೂ ಅಂತ ಅರ್ಥ, ಅಖಿಲಸ್ಯ, ಅಖಿಲಸ್ಯ ಪ್ರಪಂಚಸ್ಯ ಅಂತ, ಅಖಿಲವಾದಂತಹ ಎಲ್ಲದರ ಬಾಧೆಯೂ ಉಂಟಾಗತ್ತೆ. ದೇಹಾದಿಗಳ ಬಾಧೆಯೂ ಉಂಟಾಗತ್ತೆ, ಹೊರಗಿನ ಪ್ರಪಂಚದ ಬಾಧೆಯೂ ಉಂಟಾಗತ್ತೆ. ತತ್ಕಾರ್ಯಸ್ಯ ಅಖಿಲಸ್ಯ ಬಾಧಿತತ್ವಾತ್. ಹೇಗೆ ನೂಲು ಬಟ್ಟೆಗೆ ಕಾರಣವಾಗಿತ್ತು, ನೂಲಿನ ನಾಶವಾದಾಗ ಬಟ್ಟೆ ನಾಶವಾಯಿತು, ಹಾಗೆ ಈ ಪ್ರಪಂಚಕ್ಕೆ ಕಾರಣವಾದಂತಹ ಅಜ್ಞಾನ ನಾಶವಾದಾಗ ಈ ಪ್ರಪಂಚವೂ ಕೂಡ ನಾಶವನ್ನು ಹೊಂದತ್ತೆ. ಅದನ್ನು ಹೇಳ್ತಾರೆ. ಅಖಿಲ ಕಾರಣೇ ಅಜ್ಞಾನೇ ಬಾಧಿತೆ. ಬಾಧಿತೆ ಅಂದರೆ ನಾಶವಾದಾಗ, ಬಾಧಿತೇ ಸತಿ ನಾಶವಾದಾಗ, ತತ್ ಕಾರ್ಯಸ್ಯ, ತತ್ ಅಂದರೆ ಅಜ್ಞಾನ, ಅಜ್ಞಾನದ ಕಾರ್ಯವಾದಂತಹ ಅಖಿಲಸ್ಯ ಬಾಧಿತತ್ವಾತ್. ಅಖಿಲವು ಅಂದರೆ ಎಲ್ಲವೂ, ಎಲ್ಲವೂ ಕೂಡ ನಾಶವನ್ನು ಹೊಂದುತ್ತದೆ. ಕಾರಣನಾಶದಿಂದ ಕಾರ್ಯನಾಶವನ್ನು ಹೇಳ್ತಾ ಇದ್ದಾರೆ. ಕಾರ್ಯ ಎಲ್ಲಿಯವರೆಗಿರುತ್ತೆ? ಎಲ್ಲಿಯವರೆಗೆ ಕಾರಣ ಇರುತ್ತೋ ಅಲ್ಲಿಯವರೆಗೆ ಇರುತ್ತೆ. ಕಾರಣವೇ ಇಲ್ಲದೆ ಇದ್ದರೆ ಕಾರ್ಯ ಇರಲಿಕ್ಕೆ ಸಾಧ್ಯವಿಲ್ಲ. ಬಾಧಿತತ್ವಾತ್ ತದಂತರ್ಭೂತ ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಅಪಿ ಬಾಧಿತಾ ಭವತಿ. ಇಲ್ಲೊಂದು ವಿಶೇಷತೆ ಇದೆ. ತದಂತರ್ಭೂತ, ತದಂತರ್ಭೂತ ಅಂದರೆ ತತ್ ಅಂದರೆ ಅಜ್ಞಾನ, ಆ ಅಜ್ಞಾನದ ಒಳಗೆ ಇರುವಂಥದ್ದು ಚಿತ್ತವೃತ್ತಿಯೂ ಕೂಡ. ಚಿತ್ತವೃತ್ತಿ ನಮಗೆ ಉಂಟಾಗ್ತಾ ಇದೆ ಅಂದರೆ ನಮಗೆ ಅಜ್ಞಾನ ಇದೆ ಅಂತ. ಆ ಅಜ್ಞಾನ ನಾಶವಾಯಿತು ಅಂದರೆ ಆ ಅಜ್ಞಾನದ ಕಾರ್ಯವಾದಂತಹ ಚಿತ್ತವೃತ್ತಿಯೂ ನಾಶವನ್ನು ಹೊಂದತ್ತೆ. ಇದು ವೇದಾಂತದ ವಿಶೇಷತೆ. ತದಂತರ್ಭೂತ ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಅಪಿ ಬಾಧಿತಾ ಭವತಿ. ಅಪಿ ಅಂದರೆ ಅದೂ ಕೂಡ, ಹೇ ಅಜ್ಞಾನದ ನಾಶದಿಂದ ಅಜ್ಞಾನದ ಕಾರ್ಯವಾದಂತಹ ಸಕಲ ಪ್ರಪಂಚದ ನಾಶವಾಗುವುದರಿಂದ ಸಕಲ ಪ್ರಪಂಚದಲ್ಲಿ ಅಂತರ್ಗತವಾದಂತಹ ಈ ಅಜ್ಞಾನ ವೃತ್ತಿಯು ಅಥವಾ ಇಲ್ಲಿ ಹೇಳಿದಂತಹ ಅಖಂಡಾಕಾರ ವೃತ್ತಿಯೂ ಕೂಡ ನಾಶವನ್ನು ಹೊಂದತ್ತೆ. ಅದನ್ನು ಹೇಳ್ತಾರೆ ತದಂತರ್ಭೂತ ಅಖಂಡಾಕಾರ ಕಾರಿಕಾ ಚಿತ್ತವೃತ್ತಿ ಅಪಿ ಬಾಧಿತಾ ಭವತಿ. ಆ ಚಿತ್ತವೃತ್ತಿಯು ನಾಶವನ್ನು ಹೊಂದತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೆ ಸಂಶಯ ಬರುತ್ತೆ, ಇದು ಹೇಗೆ? ಯಾವುದು ಯಾವುದರ ಜ್ಞಾನವನ್ನು ಉಂಟು ಮಾಡುತ್ತೋ ಅದು ನಾಶವನ್ನು ಹೊಂದುತ್ತೆ ಅಂದರೆ ಆ ಜ್ಞಾನವು ಹೇಗೆ ಪ್ರಮಾಣವಾಗತ್ತೆ? ಒಬ್ಬನು ತಪ್ಪನ್ನು ಮಾಡಿದ್ದಾನೆ, ಆ ತಪ್ಪು ಮಾಡಿದವನಿಗೆ ಇವನು ತಪ್ಪು ಮಾಡಿದ್ದಾನೆ ಅಂತ ಹೇಳುವಂಥ ಇನ್ನೊಬ್ಬನಿದ್ದಾನೆ, ಆದರೆ ಅವನು ತಪ್ಪನ್ನೇ ಮಾಡ್ತಾ ಇದ್ದಾನೆ ಅಂದರೆ ಇವನು ತಪ್ಪು ಮಾಡಿದ್ದಾನೆ ಅಂತ ಹೇಳುವಂತಹ ವಚನವನ್ನು, ಅವನ ಮಾತನ್ನು ಹೇಗೆ ನಂಬಲಿಕ್ಕೆ ಸಾಧ್ಯ? ಅವನು ತಪ್ಪು ಮಾಡ್ತಾ ಇದ್ದಾನಲ್ವ?
ಅರ್ಥ ಆಗ್ತಾ ಇದೆ ಅಂದ್ಕೊಳ್ತೇನೆ. ಒಬ್ಬನು ತಾನೇ ಕಳ್ಳತನ ಮಾಡಿದ್ದಾನೆ, ಇನ್ನೊಬ್ಬವನು ಕಳ್ಳತನ ಮಾಡಿದ್ದನ್ನು ನೋಡಿದ್ದಾನೆ. ಇವನೇನು ಹೇಳ್ತಾನೆ? ಇವನು ಕಳ್ಳ ಅಂತ ಹೇಳೋದು. ಸ್ವತಃ ಇವನು ಕಳ್ಳತನ ಮಾಡಿದ್ದರಿಂದ ಇವನು ವಾಕ್ಯ, ಇವನು ಹೇಳಿದ ಮಾತನ್ನು ನಾವು ಪ್ರಮಾಣವಾಗಿ ಅಂಗೀಕಾರ ಮಾಡಲಿಕ್ಕೆ ಆಗೋದಿಲ್ಲ, ಅವನು ಪ್ರಾಮಾಣಿಕ ವ್ಯಕ್ತಿ ಆಗೋದಿಲ್ಲ. ಹಾಗೆ ಎಲ್ಲ ಪ್ರಪಂಚದ ಜ್ಞಾನವನ್ನು ಉಂಟು ಮಾಡಿ ಆ ಎಲ್ಲ ಪ್ರಪಂಚವೂ ಹೀಗಿದೆ ಅಂತೆಲ್ಲ ತಿಳಿಸಿದಂತೆ ಚಿತ್ತವೃತ್ತಿ ಆತ್ಮನನ್ನು ವಿಷಯವಾಗಿ ತಿಳಿಸಿ ಆತ್ಮ ಹೀಗಿದ್ದಾನೆ ಅಂತ ತಿಳಿಸಿ ತಾನೂ ನಾಶ ಹೊಂದುತ್ತೆ ಅಂದರೆ ಅದನ್ನು ನಾವು ಹೇಗೆ ನಂಬಲಿಕ್ಕೆ ಸಾಧ್ಯ? ಅದು ಸರಿಯಾದ ಜ್ಞಾನ ಅಂತ ನಾವು ಹೇಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಬರಬಹುದು. ಅದಕ್ಕೆ ವೇದಾಂತದಲ್ಲಿ ಎರಡು ಉದಾಹರಣೆ ಪ್ರಸಿದ್ಧವಾಗಿದೆ. ಒಂದು ಉದಾಹರಣೆಯನ್ನು ಇಲ್ಲಿ ಮುಂದೆ ಗ್ರಂಥಕಾರರು ಕೊಟ್ಟಿದ್ದಾರೆ. ಪೂರ್ವಭಾವಿಯಾಗಿ ಇನ್ನೊಂದು ಉದಾಹರಣೆಯನ್ನು ನಾನು ಹೇಳ್ತೇನೆ. ಅದಕ್ಕೆ ಕಥಕ ರಜೋ ನ್ಯಾಯ ಅಂತ ಹೆಸರು. ಏನು ಕಥಕ ರಜನ್ಯಾಯ ಅಂದರೆ, ನಾವು ಬಾವಿಯನ್ನು ಶುದ್ಧ ಮಾಡಬೇಕು ಅಂದರೆ ಏನು ಮಾಡ್ತೇವೆ? ಬಾವಿಯನ್ನು ಶುದ್ಧ ಮಾಡುವಂತಹ ವಸ್ತುವನ್ನು ಬಾವಿಗೆ ಹಾಕ್ತೇವೆ, ಸ್ಫಟಿಕವನ್ನು ಹಾಕ್ತೇವೆ, ಅಥವಾ ಇನ್ನಾವುದೋ ಒಂದು ಶುದ್ಧೀಕರಿಸುವಂತಹ ವಸ್ತುವನ್ನು ಹಾಕ್ತೇವೆ. ಆ ಶುದ್ಧೀಕರಿಸುವ ವಸ್ತು ಹೇಗಿರುತ್ತೆ ಅಂದರೆ, ತಾನು ಬಾವಿಯಲ್ಲಿ ಹೋಗಿ ಬಾವಿಯಲ್ಲಿರುವಂತಹ ಅಶುದ್ಧವಾದಂತಹ ಎಲ್ಲ ವಸ್ತುಗಳನ್ನು ಕರಗಿಸಿ ತಾನೂ ಕರಗಿ ಹೋಗತ್ತೆ. ಅದು ಅದರ ಸ್ವಭಾವ. ಆ ಸ್ಫಟಿಕ ಬಾವಿಯಲ್ಲಿ ಇಳಿದು ಬಾವಿಯಲ್ಲಿರುವಂಥ ಎಲ್ಲ ಕೊಳೆಯನ್ನು ಕರಗಿಸಿ ತಾನೂ ಕರಗಿ ಹೋಗತ್ತೆ. ಕಥಕ ರಜೋನ್ಯಾಯ ಅಂತ ಇದಕ್ಕೆ ಹೆಸರು. ಆ ಕಥಕ ಎಂಬಂತಹ ರಜ ಏನಾಗತ್ತೆ, ನೀರನ್ನು ಶುದ್ಧೀಕರಿಸುವುದರ ಜೊತೆಗೆ ನೀರಿನಲ್ಲಿರುವಂತಹ ಎಲ್ಲವನ್ನೂ ನಾಶಪಡಿಸುವುದರ ಜೊತೆಗೆ ತಾನೂ ನಾಶವನ್ನು ಹೊಂದತ್ತೆ. ಹಾಗೆ ಈ ಅಖಂಡಾಕಾರ ವೃತ್ತಿಯು ಅದಕ್ಕೆ ಕಾರಣವಾದ ಅಜ್ಞಾನವನ್ನು ನಾಶಪಡಿಸಿ ಕೊನೆಯಲ್ಲಿ ತಾನೂ ನಾಶವನ್ನು ಹೊಂದತ್ತೆ. ಇದಕ್ಕೆ ಉದಾಹರಣೆ, ಲೌಕಿಕವಾದ ಉದಾಹರಣೆ ಕಥಕ ರಜೋ ನ್ಯಾಯ. ಇಲ್ಲಿ ಗ್ರಂಥದಲ್ಲಿ ಇನ್ನೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ತತ್ರ ಪ್ರತಿಬಿಂಬಿತಂ ಚೈತನ್ಯಂ ಅಪಿ ಯಥಾ ದೀಪಪ್ರಭಾ ಆದಿತ್ಯ ಪ್ರಭಾ ಅವಭಾಸಮಾನ ಅಸಮರ್ಥ ಸತಿ ತಯಾ ಅಭಿಭೂತಾ ಭವತಿ. ಒಂದು ಉದಾಹರಣೆ ಏನು ಅಂದರೆ ಸೂರ್ಯನ ಉದಾಹರಣೆ. ಸೂರ್ಯ ಎಲ್ಲರನ್ನು ಪ್ರಕಾಶ ಮಾಡ್ತಾನೆ.
ನಾವು ಒಂದು ದೀಪವನ್ನು ಹಚ್ಚಿಟ್ಟಿದ್ದೇವೆ ಕತ್ತಲೆಯ ಕಾರಣದಿಂದ ರಾತ್ರಿ, ಅದು ಚೆನ್ನಾಗಿ ಉರಿತಾ ಇದೆ, ಎಲ್ಲವನ್ನು ಬೆಳಗ್ತಾ ಇದೆ. ಅದೇ ರೀತಿಯಲ್ಲಿ ದೀಪ ಉರಿತಾ ಇದೆ, ಬೆಳಗಾಗಿದೆ. ಬೆಳಗಾದ ನಂತರದಲ್ಲಿ ಸೂರ್ಯನ ಪ್ರಕಾಶ ಎಲ್ಲವನ್ನೂ ಬೆಳಗ್ತಾ ಇದೆ. ಆಗ ಸೂರ್ಯನ ಪ್ರಕಾಶ ಎಲ್ಲವನ್ನೂ ಬೆಳಗುವಂತಹ ಕಾರಣದಿಂದ ಆ ದೀಪ ತನ್ನ ಇತರರನ್ನು ಬೆಳಗುವಂತಹ ಸಾಮರ್ಥ್ಯವನ್ನು ಕಳ್ಕೊಳ್ಳುತ್ತೆ. ಹೇಗೆ ರಾತ್ರಿಯಲ್ಲಿ ಎಲ್ಲ ವಸ್ತುಗಳನ್ನು ಬೆಳಗುವಂತಹ ಸಾಮರ್ಥ್ಯವನ್ನು ದೀಪ ಹೊಂದಿತ್ತೋ ಆ ಸಾಮರ್ಥ್ಯವನ್ನು ದೀಪ ಕಳೆದುಕೊಂಡು ಆ ಸೂರ್ಯನ ಪ್ರಭೆಯಲ್ಲೇ ಅಂತರ್ಭಾವವಾಗಿಬಿಡತ್ತೆ. ನಕ್ಷತ್ರಗಳು ರಾತ್ರಿ ನಮಗೆ ಕಾಣಿಸ್ಕೊಳ್ತವೆ. ನಕ್ಷತ್ರ ಅಂದ್ರೇನು? ಒಂದೇ ರೀತಿಯಲ್ಲಿರುವಂಥವು. ಬೆಳಗಾದ ತಕ್ಷಣ ಅವೇನು ಮುಳುಗಿ ಹೋಗೋದಿಲ್ಲ, ಅಲ್ಲೇ ಇರ್ತಾವೆ. ರಾತ್ರಿ ಮಾತ್ರ ಕಾಣಿಸ್ಕೊಳ್ತಾವೆ, ಹಗಲು ಕಾಣಿಸಿಕೊಳ್ಳೋದಿಲ್ಲ. ಏಕೆ? ಈಗಿನ ವಿಜ್ಞಾನವು ಅದನ್ನೇ ಹೇಳುತ್ತೆ. ಆ ಸೂರ್ಯನ ಪ್ರಭಾವದಿಂದ ಅವನ ಪ್ರಭೆ ಹೆಚ್ಚಿರುವುದರಿಂದ ಅವನ ಪ್ರಭೆಯನ್ನು ಬೆಳಗಲಿಕ್ಕೆ ಆಗದೆ ಅವು ತಿರೋಭಾವವನ್ನು ಹೊಂದುತ್ತವೆ, ಅವು ಕಾಣಿಸ್ಕೊಳ್ಳೋದಿಲ್ಲ. ಮೊದಲು ಎಷ್ಟು ಬೆಳಗ್ತಾ ಇದ್ದವೋ ಅಷ್ಟೇ ಬೆಳಗ್ತಾ ಇರ್ತವೆ, ಆದರೆ ಅವುಗಳು ಪ್ರಕಾಶಿಸಿಕೊಳ್ಳೋದಿಲ್ಲ, ಅಂತರ್ಭಾವವನ್ನು ಹೊಂದಿಬಿಡ್ತಾವೆ. ಬೀದಿ ಲೈಟನ್ನು ನಾವು ಅಬ್ಸರ್ವ್ ಮಾಡ್ಬೋದು. ರಾತ್ರಿ ಬೀದಿ ಲೈಟ್ ಹಾಕಿದ್ದನ್ನು ತೆಗಿಲಿಕ್ಕಾಗದೇ ಇದ್ದರೆ ಬೆಳಗ್ಗೆ ಬೀದಿ ಲೈಟ್ ಇದೆಯಾ ಇಲ್ವೋ ಅಂತೂ ಗೊತ್ತಾಗೋದಿಲ್ಲ. ಪುನಃ ಬೀದಿ ಲೈಟ್ ಸ್ವಿಚ್ ಆನ್ ಇದೆ ಅಂತ ಗೊತ್ತಾಗೋದು ಯಾವಾಗ? ಪುನಃ ಕತ್ತಲೆಯಾದಾಗ. ಇದನ್ನು ಏಕೆ ಹೇಳ್ತಾ ಇದ್ದೇನೆ ಇಲ್ಲಿ ಅಂದರೆ, ಇಲ್ಲಿ ಕೊಟ್ಟಿರೋ ಉದಾಹರಣೆ ಆಗಿದೆ. ಹೇಗೆ ಆ ಸೂರ್ಯನನ್ನು ಒಂದು ದೀಪ ಪ್ರಕಾಶಿಸಲಿಕ್ಕೆ ಅಸಮರ್ಥವಾಗಿ ತಾನೇ ಅಭಿಭೂತವಾಗತ್ತೋ ಹಾಗೆ ಈ ಚಿತ್ತವೃತ್ತಿಯೂ ಕೂಡ ಎಲ್ಲವನ್ನೂ ಪ್ರಕಾಶಿಸುವಂತಹ ಆತ್ಮನನ್ನು ಪ್ರಕಾಶಿಸಲು ಅಸಮರ್ಥವಾಗಿ ತಾನು ಅಭಿಭೂತವಾಗತ್ತೆ, ತನ್ನ ನಾಶವನ್ನು ತಾನು ಹೊಂದತ್ತೆ ಅಂತ ಹೇಳ್ತಾ ಇದ್ದಾರೆ. ತತ್ರ ಪ್ರತಿಬಿಂಬಿತಂ ಚೈತನ್ಯಂ. ತತ್ರ ಪ್ರತಿಬಿಂಬಿತಂ ಚೈತನ್ಯಂ ಅಂದರೆ ಅಹಂ ಬ್ರಹ್ಮಾಸ್ಮಿ ಎಂಬಂಥ ಯಾವ ಅಖಂಡಾಕಾರ ಚಿತ್ತವೃತ್ತಿಯಲ್ಲಿ ಅಂತಃಕರಣದಲ್ಲಿ ಪ್ರತಿಬಿಂಬಿತವಾದಂತಹ ಯಾವ ಚೈತನ್ಯ ಇದೆಯೋ, ಅಂದರೆ ಜೀವ ಚೈತನ್ಯ, ಆ ಜೀವ ಚೈತನ್ಯ ಅಪಿ ಯಥಾ ದೀಪಪ್ರಭ, ಹೇಗೆ ದೀಪದ ಪ್ರಭೆಯು ಆದಿತ್ಯ ಪ್ರಭಾ ಅವಭಾಸಮಾನ ಅಸಮರ್ಥ ಸತಿ, ಸೂರ್ಯನನ್ನು ಪ್ರಕಾಶಿಸಲು ಅಸಮರ್ಥವಾಗಿ ಅಭಿಭೂತ ಭವತಿ, ತನ್ನ ನಾಶವನ್ನು ಅಥವಾ ತನ್ನ ಪ್ರಭೆಯನ್ನು ಹೇಗೆ ಕಳೆದುಕೊಂಡು ಸೂರ್ಯನ ಪ್ರಭೆಯಲ್ಲೇ ಐಕ್ಯವಾಗತ್ತೋ ಹಾಗೆಯೇ ತಥಾ ಸ್ವಯಂ ಪ್ರಕಾಶಮಾನ ಪ್ರತ್ಯಗಭಿನ್ನ ಪರಂಬ್ರಹ್ಮ ಅವಭಾಸ ಅನರ್ಹತೆಯ.
ಉಳಿದ ವಿಷಯಗಳನ್ನು ಪ್ರಕಾಶಿಸುತ್ತಾ ಇರುವಂತಹ ಈ ಜೀವಾತ್ಮ ಚೈತನ್ಯವು ಪರಮಾತ್ಮನನ್ನು ಪ್ರಕಾಶಿಸಲು ಅಸಮರ್ಥವಾಗತ್ತೆ. ಹೇಗೆ ರಾತ್ರಿ ಸೂರ್ಯನಿಲ್ಲದೆ ಇರುವಾಗ ಎಲ್ಲವನ್ನೂ ಬೆಳಗುವಂತಹ ದೀಪ ಸೂರ್ಯ ಬಂದಾಕ್ಷಣ ಎಲ್ಲವನ್ನು ಬೆಳಗಲು ಅಸಮರ್ಥವಾಗಿ ತನ್ನನ್ನೇ ತಾನು ಸೂರ್ಯನ ಪ್ರಕಾಶದಲ್ಲಿ ಬೆಳಗುವಂತೆ ಮಾಡಿಕೊಳ್ಳತ್ತೋ, ಹಾಗೆ ಈ ಆತ್ಮನೂ ಕೂಡ ಅಜ್ಞಾನದ ವಿಷಯದಲ್ಲಿದ್ದಾಗ, ಅಜ್ಞಾನದಲ್ಲಿದ್ದಾಗ, ಸೂರ್ಯನು ಇಲ್ಲದೇ ಇದ್ದಾಗ ಹೇಗೋ ಹಾಗೆ ಪರಮಾತ್ಮ ಜ್ಞಾನವು ಸರಿಯಾಗಿ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಉಳಿದಂತಹ ವಿಷಯಗಳನ್ನು ಪ್ರಕಾಶಿಸುತ್ತೆ, ತನ್ನನ್ನು ತಾನು ತಿಳಿದುಕೊಳ್ಳೋದಿಲ್ಲ. ಆದರೆ ಯಾವಾಗ ಆ ಪರಮಾತ್ಮನ ಜ್ಞಾನ ಇವನಿಗೆ ಉಂಟಾಗತ್ತೋ, ಯಥಾ ಸ್ವಯಂ ಪ್ರಕಾಶಮಾನ ಪ್ರತ್ಯಗಭಿನ್ನ ಪರಂಬ್ರಹ್ಮ ಅವಭಾಸ ಅನರ್ಹತೆಯ, ಆ ಪರಮಾತ್ಮನನ್ನು ಪ್ರಕಾಶಿಸಲಿಕ್ಕೆ ಆಗೋದಿಲ್ಲ. ಹೇಗೆ ಅಲ್ಪಶಕ್ತಿಯಾದಂತಹ ದೀಪ ಹೆಚ್ಚಿನ ಪ್ರಭೆಯನ್ನು ಹೊಂದಿರುವಂತಹ ಪರಮಾತ್ಮನನ್ನು ಪ್ರಕಾಶಿಸಲಿಕ್ಕೆ ಅಸಮರ್ಥವಾಗಿ ಅವನಲ್ಲೇ ಐಕ್ಯವನ್ನು ಹೊಂದಿ ಒಂದಾಗತ್ತೋ, ಹಾಗೆಯೇ ಈ ಚೈತನ್ಯವೂ ಕೂಡ ಪ್ರತ್ಯಗಭಿನ್ನವಾದಂತಹ, ಒಳಗಿರುವಂತಹ, ಆತ್ಮನಿಗಿಂತ ಅಭಿನ್ನವಾದಂತಹ ಈ ಚೈತನ್ಯವೂ ಕೂಡ ಸ್ವಯಂ ಪ್ರಕಾಶಮಾನ ಪ್ರತ್ಯಗಭಿನ್ನ ಪರಬ್ರಹ್ಮ, ಆ ಪರಬ್ರಹ್ಮನನ್ನು ಪ್ರಕಾಶಿಸಲಿಕ್ಕೆ, ತಿಳಿಸಲಿಕ್ಕೆ ಆಗದೆಯೇ ಅವನಲ್ಲೇ ಅಂತರ್ಭಾವವನ್ನು ಹೊಂದತ್ತೆ. ಸ್ವ ಉಪಾಧಿಭೂತ ಅಖಂಡ ವೃತ್ತೇ ಬಾಧಿತತ್ವಾತ್ ದರ್ಪಣ ಅಭಾವೇ ಮುಖ ಪ್ರತಿಬಿಂಬಸ್ಯ ಮುಖಮಾತ್ರತ್ವಂ ಪ್ರತ್ಯಗಭಿನ್ನ ಪರಂಬ್ರಹ್ಮ ಮಾತ್ರಂ ಭವತಿ. ಈಗ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ. ನಾವು ನಮ್ಮ ಮುಖವನ್ನು ಎಲ್ಲಿ ನೋಡ್ಕೊಳ್ತೇವೆ? ಕನ್ನಡಿಯಲ್ಲಿ ನೋಡ್ಕೊಳ್ತೇವೆ. ಕನ್ನಡಿಯಲ್ಲಿ ನೋಡಿಕೊಳ್ಳುವಂತಹ ಸಂದರ್ಭದಲ್ಲಿ ಅಲ್ಲಿ ಕಾಣುವಂತಹ ಬಿಂಬ ಏನಿದೆಯೋ ಅದು ಯಾವ ಬಿಂಬ? ಮುಖದ ಪ್ರತಿಬಿಂಬ. ಆ ಮುಖದ ಪ್ರತಿಬಿಂಬ ಎಲ್ಲಿಯವರೆಗಿರುತ್ತೆ? ಎಲ್ಲಿಯವರೆಗೆ ಕನ್ನಡಿ ಇರುತ್ತೋ ಅಲ್ಲಿಯವರೆಗೆ ಮುಖದ ಪ್ರತಿಬಿಂಬ ಇರುತ್ತೆ. ಉಪಾಧಿ ಕನ್ನಡಿ ಅಂದರೆ ಉಪಾಧಿಯಾದಂತಹ ಕನ್ನಡಿಯನ್ನು ತೆಗೆದಾಗ, ಕನ್ನಡಿ ಒಡೆದು ಹೋದರೆ ಆ ಪ್ರತಿಬಿಂಬ ಎಲ್ಲಿ ಹೋಯಿತು? ಎಲ್ಲೂ ಹೋಗೋದಿಲ್ಲ. ಅದು ಬಿಂಬದಲ್ಲೇ ಐಕ್ಯವನ್ನು ಹೊಂದತ್ತೆ. ಪ್ರತಿಬಿಂಬದ ಲಯವೆಲ್ಲಿ? ಪ್ರತಿಬಿಂಬದ ಲಯ ಮುಖದಲ್ಲೇ, ಬಿಂಬದಲ್ಲೇ, ಎಲ್ಲೂ ಹೋಗೋದಿಲ್ಲ ಅದು ಪ್ರತಿಬಿಂಬ ಬಿಂಬದಲ್ಲಿ ಐಕ್ಯವನ್ನು ಹೊಂದತ್ತೆ.
ಉಪಾಧಿ ಇಲ್ಲ ಅಂದರೆ ಬಿಂಬ ಮಾತ್ರ ಇರುತ್ತೆ. ಅದನ್ನೇ ಹೇಳ್ತಾರೆ ಸೋಪಾಧಿಭೂತ ಅಖಂಡ ವೃತ್ತೇಹೇ. ಸ್ವ ಉಪಾಧಿ, ಇವೆಲ್ಲ ಸ್ವಲ್ಪ ಪಾರಿಭಾಷಿಕ ಶಬ್ದಗಳು, ಹಿಂದೆಲ್ಲ ವಿವರಿಸಿದ್ದೆ. ಸ್ವಲ್ಪ ಮಟ್ಟಿಗೆ ಆಳವಾಗಿ 2-3 ಬಾರಿ ಇದರ ಅಧ್ಯಯನ ಮಾಡಿದರೆ ಇದರ ಅರ್ಥ ಆಗತ್ತೆ. ಸ್ವ ಉಪಾಧಿಭೂತ ಅಖಂಡ ವೃತ್ತೇಹೇ, ಈ ಅಖಂಡಾಕಾರವಾದಂತಹ ಚಿತ್ತವೃತ್ತಿ ಏನಿದೆಯೋ ಆ ಅಖಂಡಾಕಾರಕವಾದಂತಹ ಚಿತ್ತವೃತ್ತಿ ಯಾವ ಉಪಾಧಿಯನ್ನು ಹೊಂದಿದೆ? ಅಂತಃಕರಣವೆಂಬಂತಹ ಉಪಾಧಿಯನ್ನು ಹೊಂದಿದೆ. ಆ ಅಖಂಡಾಕಾರವಾದಂತಹ ಅಂತಃಕರಣ ವೃತ್ತಿಯೇ ಇಲ್ಲದೇ ಇದ್ದಾಗ, ಈಗ ಅಜ್ಞಾನ ನಾಶವಾಯಿತು, ಅಜ್ಞಾನದ ಕಾರ್ಯವಾದಂತಹ ವೃತ್ತಿಯೂ ನಾಶವಾಯಿತು. ಎರಡರ ನಾಶವಾದಾಗ ಅಖಂಡಾಕಾರ ವೃತ್ತೇ ಬಾಧಿತತ್ವಾತ್, ಅದು ನಾಶವಾದ್ದರಿಂದ. ಹೇಗೆ ದರ್ಪಣ ಇಲ್ಲದೆ ಇದ್ದಾಗ ಮುಖದ ಪ್ರತಿಬಿಂಬ ಇರೋದಿಲ್ವೋ, ದರ್ಪಣ ಅಭಾವೇ ಮುಖ ಪ್ರತಿಬಿಂಬಸ್ಯ ಮುಖ ಮಾತ್ರವತು, ಅದು ಮುಖ ಮಾತ್ರವಾಗಿರುತ್ತೋ, ಬಿಂಬ ಇಲ್ಲ, ಪ್ರತಿಬಿಂಬ ಇಲ್ಲದೆ ಬಿಂಬ ಮಾತ್ರವಾಗತ್ತೋ, ಹಾಗೆ ಪ್ರತ್ಯಗಭಿನ್ನ ಪರಂಬ್ರಹ್ಮ ಮಾತ್ರಂ ಭವತಿ, ಬೇರೆ ಯಾವುದೂ ಉಳಿಯೋದಿಲ್ಲ. ಪ್ರತಿಬಿಂಬಿತವಾದಂತಹ ಯಾವ ತನ್ನ ಸ್ವರೂಪವಾದಂತಹ ಆತ್ಮವಸ್ತು ಇದೆಯೋ ಆ ಆತ್ಮವಸ್ತು ಮಾತ್ರ ಉಳಿಯತ್ತೆ. ಅಲ್ಲಿ ಬಿಂಬವಾದಂತಹ ಯಾವ ಪರಂಬ್ರಹ್ಮ ಇದೆಯೋ ಆ ಪರಬ್ರಹ್ಮ ವಸ್ತು ಮಾತ್ರ ಉಳಿಯತ್ತೆ. ಅಲ್ಲಿರುವಂತಹ ಪ್ರತಿಬಿಂಬಭೂತವಾದಂತಹ ಆತ್ಮಚೈತನ್ಯ, ಇಲ್ಲಿಯವರೆಗೆ ಜೀವ ಅಂತ ಯಾವುದನ್ನು ಅವನು ಅಂದ್ಕೊಳ್ತಿದ್ನೋ ಅದು ಪರಬ್ರಹ್ಮನಲ್ಲಿ ಲಯವನ್ನು ಹೊಂದತ್ತೆ, ಎರಡೂ ಒಂದಾಗಿ ಬಿಡತ್ತೆ. ಹೇಗೆ ಶುದ್ಧವಾದ ನೀರನ್ನು ಶುದ್ಧವಾದ ನೀರಿಗೆ ಹಾಕಿದಾಗ ಎರಡೂ ಒಂದಾಗಿ ಶುದ್ಧವಾದ ನೀರಾಗತ್ತೋ, ಹಾಗೆ ಈ ಶುದ್ಧವಾದ ಅಂತಃಕರಣದಲ್ಲಿ ಶುದ್ಧವಾದ ಚೈತನ್ಯ ಅಂತಃಕರಣದಲ್ಲಿ ಪ್ರತಿಬಿಂಬಿತವಾದಾಗ ಅಂತಃಕರಣವು ನಾಶವನ್ನು ಹೊಂದಿದಾಗ, ಏಕೆ ಅಂತಃಕರಣ ನಾಶವಾಗಿದ್ದು? ಅಜ್ಞಾನದ ನಾಶವಾದ್ದರಿಂದ. ಅಜ್ಞಾನದ ನಾಶವಾದಾಗ ಅಂತಃಕರಣದ ನಾಶವೂ ಆಗುತ್ತದೆ. ಆ ಅಂತಃಕರಣ ನಾಶವಾದಾಗ ಅಂತಃಕರಣದಲ್ಲಿ ಪ್ರತಿಬಿಂಬಿತವಾದಂತಹ ನಾನು ಜೀವ ಎಂಬಂತಹ ಯಾವ ಅಭಿಮಾನ ಇದೆಯೋ, ಜೀವ ಎಂಬಂಥ ಅಭಿಮಾನ ಇರೋದು ಯಾವಾಗ? ಎಲ್ಲಿಯವರೆಗೆ ಅಂತಃಕರಣ ಇರುತ್ತೋ ಅಲ್ಲಿಯವರೆಗೆ ಜೀವ ಎಂಬ ಅಭಿಮಾನವಿರುತ್ತೆ. ಜೀವ ಅಂದ್ರೇನು? ಅಂತಃಕರಣದಲ್ಲಿ ಪ್ರತಿಬಿಂಬಿತವಾದ ಚೈತನ್ಯ ಅಥವಾ ಅಂತಃಕರಣ ಅವಚ್ಛಿನ್ನವಾದ ಚೈತನ್ಯ. ಎರಡು ವಾದ ಅಂತ ನಾವೇನು ಹೇಳಿದ್ದೇವೆ, ಬಿಂಬ ಪ್ರತಿಬಿಂಬವಾದ ಮತ್ತು ಅವಚ್ಛೇದವಾದ. ಈ ಎರಡರಲ್ಲೂ ಕೂಡ ಅಂತಃಕರಣದ ಸಂಬಂಧ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯವರೆಗೆ ಜೀವತ್ವ ಹೇಳೋದು ಇವನಿಗಿರುತ್ತೆ.
ಜೀವತ್ವ ಹೇಳೋದು ಎಲ್ಲಿಯವರೆಗಿರುತ್ತೆ? ಅಂತಃಕರಣ ಇರುವವರೆಗೆ. ಅಂತಃಕರಣದ ನಾಶವಾದಾಗ ನಾನು ಜೀವ ಎಂಬಂತಹ ಅರಿವೇ ಇವನಿಗಾಗೋದಿಲ್ಲ. ನಾನು ಜೀವ ಎಂಬ ಅರಿವು ಇವನಿಗೆ ಆಗೋದಿಲ್ಲ ಅಂದ್ರೆ ಅರ್ಥ ಏನು? ನಾನು ಪರಬ್ರಹ್ಮ ಎಂಬ ಅರಿವು ಇವನಿಗಾಗತ್ತೆ ಅಂತ ಅರ್ಥ. ಅಹಂ ಬ್ರಹ್ಮಾಸ್ಮಿ ಅಂದರೆ ಇದೆ, ನಾನು ನಿತ್ಯ ಶುದ್ಧವಾದ ಬುದ್ಧವಾದ ಮುಕ್ತ ಸ್ವರೂಪವಾದಂತಹ ಆತ್ಮ ಚೈತನ್ಯ ವಸ್ತುವಾಗಿದ್ದೇನೆ ಎಂಬಂತಹ ಅನುಭವಕ್ಕೆ ಬರುವುದೇ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಮಹಾವಾಕ್ಯದ ಅರ್ಥ. ಅದಾಗಬೇಕು ಅಂದರೆ ಅದಕ್ಕೆ ವಿರುದ್ಧವಾದಂತಹ ಅಂತಃಕರಣದ ನಾಶವಾಗಬೇಕು. ಆ ಅಂತಃಕರಣದ ನಾಶವಾಗೋದು ಯಾವಾಗ ಅಂದರೆ ಈ ರೀತಿಯಲ್ಲಿ ಅಖಂಡಾಕಾರ ವೃತ್ತಿ ಉಂಟಾದಾಗ. ಹೇಗೆ ಘಟಾದಿಗಳ ವೃತ್ತಿ ಉಂಟಾದಾಗ ಘಟಾದಿಗಳ ಜ್ಞಾನವಾಗತ್ತೋ ಹಾಗೆಯೇ ಪರಂಬ್ರಹ್ಮನ ಅಖಂಡಾಕಾರ ವೃತ್ತಿ ಉಂಟಾದಾಗ ಇವನಿಗೆ ಆ ವೃತ್ತಿಯ ನಾಶವೂ ಆಗುವುದರಿಂದ, ಅಜ್ಞಾನದ ನಾಶದಿಂದ ವೃತ್ತಿಯ ನಾಶ ಆಗುವುದರಿಂದ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅಖಂಡಾಕಾರದ ಜ್ಞಾನ ಉಂಟಾಗತ್ತೆ ಎಂಬುದು ಇಲ್ಲಿಯವರೆಗಿನ ಗ್ರಂಥ ಭಾಗದ ಅರ್ಥ. ಮುಂದೆ ಇದಕ್ಕೆ ಆಕ್ಷೇಪ ಹಾಗೂ ಸಮಾಧಾನಗಳಿದೆ, ಅದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.